Hello, welcome to Fit with Divi YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್. ಇವತ್ತಿನ weight seventy seven point eight, almost six hundred gram. Weight loss journey start ಮಾಡಿ ಫಿಫ್ಟೀನ್ ಡೇಸ್ ಆಯಿತು. So two point five K G ಅಂದರೆ ಎರಡೂವರೆ ಕೆ ಜಿ ಸಣ್ಣ ಆಗಿದ್ದೀನಿ ಈ ಫಿಫ್ಟೀನ್ ಡೇಸಲ್ಲಿ. ಬಟ್ ನಾನು ನಂಬರ್ಸಿಂದ ಹೋಗೋದಿಲ್ಲ, ಆಲ್ಮೋಸ್ಟ್ ನನ್ನ ನನ್ನ ಬಾಡಿ ಟ್ರಾನ್ಸ್ಫಾರ್ಮೇಷನಿಂದನೇ ಹೋಗೋದು. ನನ್ನ ಸ್ಕಿನ್ನು, ನನ್ನ ಬಾಡಿ ಲೈಟ್ ಫೀಲ್ ಆಗ್ತಾ ಇದೆಯಾ, ನನ್ನ ಹೆಲ್ತ್ ಆರಾಮಾಗಿದೆಯಾ ಅಂತ. ನನಗಂತೂ ಲೈಟ್ ಫೀಲ್ ಆಗ್ತಾ ಇದೆ. ಬೆಳಗ್ಗೆ ಎದ್ದು ಬಿಸಿನೀರು ಕುಡಿದು ನಾನು ವಾಕ್ ಹೋಗಿ ಬಂದು ನನ್ನ ದಿನ ನಾನು ಯಾವಾಗಲೂ ಶುರು ಮಾಡೋದು. ಲೈಕ್ ಈ ಥರ ಸ್ಪೀಡಾಗಿ ನಡೀತು ಅಂತಂದರೆ ಆರಾಮಾಗಿ ವಾಕ್ ಮಾಡಿಕೊಂಡು ವೆಯ್ಟ್ ಲಾಸ್ ಆಗ್ಬೋದು. ನನಗೆ ಅಟ್ ಪ್ರೆಸೆಂಟ್ ಟೈಮ್ ಸಿಗ್ತಾ ಇಲ್ಲ ವರ್ಕೌಟ್ ಮಾಡೋದಕ್ಕೆ. ನನ್ನ ಮಗಳು ಮೇಂಟೈನ್ ಮಾಡಿಕೊಂಡು ಪ್ಲಸ್ ನನ್ನ ಕ್ಲೈಂಟ್ಸು, ಮನೆ ಎಲ್ಲ ಮೇಂಟೈನ್ ಮಾಡೋದ್ರಿಂದ ಟೈಮ್ ಆಗ್ತಾಯಿಲ್ಲ. ಟೈಮ್ ಆದರೂ ನನ್ನ ಮಗಳು ಬಿಡ್ತಾಯಿಲ್ಲ, ಇದೇ ಆಗ್ತಾಯಿದೆ. ಅದಕ್ಕೆ ಇನ್ನು ಸ್ವಲ್ಪ ದಿನ ವರ್ಕೌಟ್ ಬೇಡ, ಜಸ್ಟ್ ವಾಕಿಂಗಲ್ಲೇ ನೋಡೋಣ ಅಂತ ವಾಕಿಂಗ್ ಮಾಡ್ತಾಯಿದ್ದೀನಿ.
ಹಾಂ,
ಅದಕ್ಕೆ ಅಳ್ತಾ
ಕರೆಕ್ಟಾಗಿ ಮಾತಾಡಬೇಕು. ಯಾರ ಜೊತೆ? ಯಾವ್ದ್ರಲ್ಲಿ ಹೋಗ್ತೀರಾ?
ಅಲ್ಲಿ.
ಯಾವ್ದ್ರಲ್ಲಿ ಹೋಗ್ತೀರಾ?
ಕಾಡಲ್ಲಿ. ಅಪ್ಪ ಇಲ್ಲ ಇಲ್ಲಿ.
ಫೋನ್ ಯಾರ್ದು? ಯಾರ ಮಗ್ ಯಾರ ಮಗಳು ನೀನು?
ಅಪ್ಪಂಡು ಅಪ್ಪಂಡು ಅಪ್ಪಂಡು.
ಯಾರ ಮಗಳು?
ಬಾಂಧವ್ಯ ಅಂತೂ ಬೆಳಗ್ಗೆ ಎದ್ದು ಹೊಲಕ್ಕೆ ಹೋಗ್ತೀನಿ ಅಂತ ಒಂದು ರೌಂಡ್ ಹೋಗಿ ಬಂದ್ಲು. ಖುಷಿ ಮಕ್ಳಿಗಂತೂ ತೋಟಕ್ಕೆ ಹೋಗೋದು, ಹೊಲಕ್ಕೆ ಹೋಗೋದು, ಆಟ ಆಡೋದು ಅಂತಂದರೆ. ನಾನು ಅವಳನ್ನ ಫ್ರೀಯಾಗಿ ಬಿಟ್ಬಿಡ್ತೀನಿ, ಆರಾಮಾಗಿ ಹೋಗಮ್ಮ ಅಂತ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ಯಾವುದೇ ಥರದ ವರ್ಕೌಟ್ ಇಲ್ಲ, ವಾಕಿಂಗ್ ಇಲ್ಲ. ಊಟ ತಿಂಡಿ ತಿನ್ನು, ಆರಾಮಾಗಿ ರೆಸ್ಟ್ ಮಾಡು, ರೆಸ್ಟ್ ಡೇ ಅಂತಲೇ ಹೇಳ್ಬಿಡ್ಬೋದು. ಸೊ ಕ್ಲೈಂಟ್ಸಿಗೂ ನಾನು ಇವತ್ತು ಲೀವ್ ಕೊಟ್ಬಿಟ್ಟಿರ್ತೀನಿ. ಮೀನ್ಸ್ ಅವರು ಅವ್ರ ಫುಡ್ ಫೋಟೋಸ್ ಶೇರ್ ಮಾಡ್ತಾರೆ, ಬಟ್ ನಾನು ಟ್ರ್ಯಾಕಿಂಗ್ ಮಾಡೋಕ್ಕೋಗಲ್ಲ, ನಾನು ಮಂಡೇ ಮಾಡ್ಕೊಳ್ತೀನಿ. ಸೊ ಹಾಗಾಗಿ ಇವತ್ತು ಫುಲ್ ಡೇ ಏನು ವರ್ಕೌಟ್ ಇಲ್ಲ, ಎಂಥದ್ದು ಇಲ್ಲ, ಆರಾಮಾಗಿ ಮಲಗಿರೋದೇನೆ. ಸೊ ನಾನೇನು ಮಧ್ಯಾಹ್ನಕ್ಕೆ ಏನೂ ಅಡುಗೆ ಮಾಡ್ಕೊಳ್ಳಿಲ್ಲ. ಮನೆಯವರಿಗೆ ಮತ್ತು ಪಾಪುಗೆ ಕರ್ಡ್ ರೈಸ್ ಮಾಡಿಕೊಟ್ಟೆ. ನಾನು ಆ ಸ್ಮೂದಿಗೇ ಓಟ್ಸ್ ಆ್ಯಡ್ ಮಾಡಿಬಿಟ್ಟೆ. ಸೊ ಮಧ್ಯಾಹ್ನ ಮೀಲ್ ಕಂಪ್ಲೀಟ್ ಆಯಿತು. ತುಂಬ ಜನ ಕೇಳ್ತಾಯಿದ್ರಿ ಕಾಫಿಗೆ ಶುಗರ್ ಯೂಸ್ ಮಾಡ್ತೀರಾ ಅಂತ. ಸೊ ನಾನು ಜಾಗರಿ ಯೂಸ್ ಮಾಡ್ತೀನಿ ಕಾಫಿಗೆ, ಫಿಲ್ಟರ್ ಕಾಫಿ. ನಾನೇ ಸ್ಪೆಷಲಾಗಿ ಏನು ಮಾಡ್ಕೊಳ್ಳಲ್ಲ, ಎಲ್ಲ ಹೇಗೆ ಮಾಡ್ಕೊಳ್ತಾರೆ ಹಾಗೆ ಮಾಡ್ಕೊಳ್ಳೋದು. ಬಟ್ ನಾನು ಶುಗರ್ ಕಡಿಮೆ ಯೂಸ್ ಮಾಡ್ತೀನಿ, ಮೀನ್ಸ್ ಜಾಗರಿನ, ಅಷ್ಟೇ ಡಿಫ್ರೆನ್ಸು. ಸೊ ನೀವು ಕೂಡ ಬೆಲ್ಲ ಯೂಸ್ ಮಾಡ್ಬೋದು, ಇಲ್ಲ ಶುಗರ್ ಕೂಡ ಯೂಸ್ ಮಾಡ್ಬೋದು. ಲೋ ಕ್ವಾಂಟಿಟಿಯಲ್ಲಿ ಯೂಸ್ ಮಾಡ್ತು ಅಂತ ಅಂದರೆ ವೆಲ್. ಹಾಗಲ್ಲ ನಾನು ಅಷ್ಟೇ ಕುಡಿಬೇಕು ಅಂತಂದರೆ ನಾನು ಏನೂ ಮಾಡೋದಕ್ಕಾಗಲ್ಲ, ವೆಯ್ಟ್ ಗೇನ್ ಆಗ್ತೀರ.
ಸೊ ಬಿಸಿ ಬಿಸಿ ಕಾಫಿ, ಫಿಲ್ಟರ್ ಕಾಫಿ ರೆಡಿ. ಯಾರಿಗೆಲ್ಲ ಫಿಲ್ಟರ್ ಕಾಫಿ ಇಷ್ಟ? ನಂಗಂತೂ ಸಖತ್ ಇಷ್ಟ. ಟೀ ಆಗಲಿ ಕಾಫಿ ಆಗಲಿ ಎರಡರಲ್ಲಿ ಯಾವ್ದಾದ್ರು ಒಂದು ಇರಲೇಬೇಕು ನನಗೆ ಈವ್ನಿಂಗ್ ಟೈಮಿಗೆ. ಸೊ ಕಾಫಿ ಜೊತೆ ಆ್ಯಸ್ ಯೂಶ್ವಲ್ ನನ್ನ ಫೇವ್ರೇಟ್ ಕಡಲೆ ಬೀಜ. ಎಸ್, ಕಡಲೆ ಬೀಜ ತೊಗೊಂಡೆ. ಇದು ಬಂದು ಮನೆಯದೇ ಕಡಲೆಕಾಯಿ, ಅಪ್ಪ ಮನೇಲಿ ಬೆಳೆದಿರೋದು. ಸೊ ನನಗೆ ಇದೇ ಟೇಸ್ಟ್ ಇಷ್ಟ, ಹೊರಗಡೆಯಿಂದ ತಂದು ತಿನ್ನೋದೆಲ್ಲ ನನಗೆ ಇಷ್ಟ ಆಗಲ್ಲ. ಕಾಫಿ ಆಯಿತು. ಸೊ ಮೇಡಮ್ ಅವರು ಫುಲ್ಲು ಆಟ ನೋಡಿ ಯಾವ ಥರ ಜಂಪ್ ಮಾಡ್ತಾ ಇದ್ದಾಳೆ. ಅವಳಿಗೆ ಅವ್ರ ಚಿಕ್ಕಪ್ಪ ಇತ್ತು ಅಂತಂದರೆ ಮುಗೀತು, ನಾನು ಬೇಡ ಯಾರೂ ಬೇಡ, ಅವನೊಬ್ಬನಿತ್ತು ಅಂತಂದರೆ ಆರಾಮಾಗಿ ಆಟ ಆಡ್ತಾಳೆ. ವೀಕ್ಲಿ ಒನ್ಸ್ ಅವ್ರ ಚಿಕ್ಕಪ್ಪ ಬರ್ತಾನಲ್ಲ, ಸೊ ಅವನ ಜೊತೆ ಆರಾಮಾಗಿ ಆಟ ಆಡ್ಕೊಂಡಿರ್ತಾಳೆ. ನನಗೆ ಆ ದಿನ ಫುಲ್ ರೆಸ್ಟ್ ಅಂತಲೇ ಹೇಳ್ಬೋದು. ಅವಳ ಪಾಡಿಗೆ ಅವಳಿರ್ತಾಳೆ, ನನ್ನ ಪಾಡಿಗೆ ನಾನು ಇರ್ತೀನಿ. ನಾನು ಆಲ್ಮೋಸ್ಟ್ ನಿದ್ದೆ ಮಾಡೋದೇ ಆಗಿರುತ್ತೆ. ಸೊ ನೈಟ್ ಊಟಕ್ಕೆ ಟೊಮೊಟೊ ಚಟ್ನಿ, ರಾಗಿ ರೊಟ್ಟಿ. ಈ ರಾಗಿ ರೊಟ್ಟಿಲಿ ಏನೋ ಒಂದು ಸ್ಪೆಷಲ್ ಇದೆ. ಏನು ಅಂತಂದರೆ ಆ ರೊಟ್ಟಿ ಸೋಯಾ ಚಂಕ್ಸ್ ಹಾಕಿ ಮಾಡಿರುವಂಥ ರೊಟ್ಟಿಯಾಗಿರುತ್ತೆ. ಸೊ ರೆಸಿಪಿ ಸೂನ್ ಅಪ್ಲೋಡ್ ಮಾಡ್ತೀನಿ. ಅದು ಬಂದು ನನಗೆ, ಇದು ಬಂದು ಹಸ್ಬೆಂಡಿಗೆ. ಅವ್ರಿಗೆ ಯಾವ ಥರ ಸೋಯಾ ಚಂಕ್ಸ್ ಹಾಕಿಲ್ಲ, ನಾರ್ಮಲ್ ರಾಗಿ ರೊಟ್ಟಿ ಮಾಡಿದ್ದೀನಿ. ಸೊ ಪಲ್ಯ, ರೊಟ್ಟಿ, ಚಟ್ನಿ ಸಾಕಾದಾಗಿತ್ತು. ನನಗಂತೂ ರಾಗಿ ರೊಟ್ಟಿ ಇಷ್ಟ ಅಪ್ಪ. ಅದಕ್ಕೆ ಸ್ವಲ್ಪ ಕಾಯಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕರಿಬೇವು ಸೊಪ್ಪು ಎಲ್ಲ, ಜೀರಿಗೆ ಎಲ್ಲ ಹಾಕಿ ಮಾಡಿ ಸಕ್ಕತ್ತಾಗಿರುತ್ತೆ. ಸೊ ಇಷ್ಟ ಆಯಿತಾ ವಿಡಿಯೋ? ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ. ಡಯಟ್ ಪ್ಲ್ಯಾನ್ ಬೇಕಾ ಕಮೆಂಟ್ ಮಾಡಿ. Thank you.